ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಹೆಗ್ಗೇರಿ ತಾಯಮ್ಮ ತಿಪ್ಪೇಸ್ವಾಮಿ ಸರ್ಕಾರಿ ಬಾಲಕಿಯರ ಶಾಲೆಯ ಮುಖ್ಯ ಶಿಕ್ಷಕರಾದ ಎ ವೀರಣ್ಣ ಮಾತನಾಡಿ, ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ. ಉತ್ತಮ ಪರಿಸರ ಆರೋಗ್ಯಕ್ಕೆ ಸೋಪಾನ. ಪರಿಸರ ಉಳಿದರೆ ಮಾತ್ರ ಮಾನವರು ಬದುಕುವುದು ಎಂದು ಹೇಳಿದರು. ಮೈತ್ರಿ ದೇವಣ್ಣ ಮಾತನಾಡಿ, ಗಿಡಗಳನ್ನು ಹಾಕುವುದು ಮುಖ್ಯವಲ್ಲ, ಹಾಕಿದ ಗಿಡಗಳನ್ನು ಪೋಷಣೆ ಮಾಡಿ ಬೆಳೆಸುವುದು ಮುಖ್ಯವಾಗಿದೆ ಎಂದು ಹೇಳಿದರು. ಶಿಕ್ಷಕಿ ಸುಜಾತ ಮಾತನಾಡಿ, ಭೂಮಿಯ ಮೇಲೆ ವಾಸ ಮಾಡುವ ನಾವೆಲ್ಲರೂ ಪರಿಸರವನ್ನು ಸಮವಾಗಿ ಮತ್ತು ಮುಂದಿನ ಪೀಳಿಗೆಗಾಗಿ ಸ್ವಚ್ಛ ಪರಿಸರ ಬೆಳೆಸಲು ನಾವೆಲ್ಲರೂ ಬದ್ಧರಾಗಿರಬೇಕು. ಪರಿರ ಪರಿಸರ ರಕ್ಷಣೆ ಮಾಡಿದರೆ ಪರಿಸರ ನಮ್ಮನ್ನು ರಕ್ಷಣೆ ಮಾಡುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು ಶಾಲಾ ಆವರಣದಲ್ಲಿ ಗಿಡ ನೆಟ್ಟು ಪರಿಸರ ದಿನಾಚರಣೆ ಆಚರಣೆ ಮಾಡಿದರು.
ಪರಿಸರ ಉಳಿಸಿ.
ಪ್ಲಾಸ್ಟಿಕ್ ತ್ಯಜಿಸಿ.
ಪರಿಸರ ಉಳಿಸಿ.
ಪ್ಲಾಸ್ಟಿಕ್ ತ್ಯಜಿಸಿ.
ಪರಿಸರ ಉಳಿಸಿ.